Hi friends, welcome back to my YouTube channel. ಬೆಳಗ್ಗೆನೇ ತೋಟದ ಕೆಲಸ ಇತ್ತು, ತೋಟದಾಗೆಲ್ಲ ಅಡುಗೆ ಮಾಡಬೇಕಾಗಿತ್ತು. ಹಾಗೆ ಟೀ ಮಾಡ್ಕೊತಾ ಇದ್ದೀವಿ. ಅಮ್ಮ ರೈಸ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ ಅಕ್ಕಿ ತೊಳೆಯೋಕ್ಕೆ. ನಮ್ಮ ಅಕ್ಕ ಇಲ್ಲಿ ಪಾತ್ರೆ ತೊಳ್ಕೊಂಡು ಹೋಗ್ತಿದ್ದಾಳೆ. ಊರಿಗೆ ಬಂದರೆ ಎಲ್ಲರಿಗೂ ಒಂದೊಂದು ಕೆಲಸ ಇರುತ್ತೆ. ಈಗ ಟ್ಯಾಕ್ಟ್ರಿ ತೊಗೊಂಡು ತೋಟಕ್ಕೆ ಹೋದ್ವಿ. ನನ್ನ ತಂಗಿ ಹೋಗಿದ್ದಾಳೆ, ನಾನೇನು ಹೋಗಿಲ್ಲ. ಅವಳ ಕೆಲಸ ಪಾಪು ಇದೆಯಲ್ಲ, ಹಂಗಾಗಿ ನಾನು ಹೋಗಿಲ್ಲ, ನನ್ನ ತಂಗಿ ಹೋಗಿದ್ದಾಳೆ. ನೋಡಿ ಫ್ರೆಂಡ್ಸ್, ಈ ಥರವೇ ಕ್ಯಾಚ್ ಹಿಡಿಬೇಕು. ಅಡಿಕೆ ಕೊಯ್ತಾ ಇರ್ತಾರೆ, ಈ ಥರ ಕ್ಯಾಚ್ ಇಟ್ಕೋಬೇಕು. ಇಲ್ಲಾಂದರೆ ಎಲ್ಲ ಅಡಿಕೆ ಕೆಳಗಡೆ ಬಿದ್ದು ಆ ಕಡೆ ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಅಡಿಕೆ ಅಡಿಕೆ ಬರುತ್ತಲ್ಲ ಕಾಯೆಲ್ಲ ಆ ಕಡೆ ಈ ಕಡೆ ಸೈಡೆಲ್ಲ ಹೋಗುತ್ತೆ. ಈ ಥರ ಕ್ಯಾಚ್ ಹಿಡಿದ್ರೆ ಅಲ್ಲೇ ಚೀಲದಲ್ಲಿರುತ್ತೆ, ಹಂಗಾಗಿ ಈಸಿ ಆಗುತ್ತೆ ನಮಗೆ. ಕೆಳಗಡೆ ಏನಾದರೂ ಬಿತ್ತು ಅಂದರೆ ಎಲ್ಲ ಹರಡ್ಬಿಡುತ್ತೆ. ಪಾಪ ನಮ್ಮಪ್ಪ ಎತ್ಕೊಂಡೋಗಿ ಹಾಕ್ತಾಯಿದ್ದಾರೆ, ನಮ್ಮಮ್ಮ ತುಂಬಿಕೊಡ್ತಾರೆ. ನಮ್ಮ ತೋಟ ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಬೆಂಗಳೂರಿಂದ ಬಂದರೆ ನಾವು ರಜಕ್ಕೆ ರಜೆ ಕೊಟ್ಟಾಗೆಲ್ಲ ನಮ್ಗೆ ಈ ಥರ ಕೆಲಸ ಇದ್ದೇ ಇರುತ್ತೆ. ಬೆಂಗಳೂರಲ್ಲಿ ನಾವೇನು ರಜೆ ಕೊಟ್ಟಾಗಿರಲ್ಲ, ಏನೇ ಏನೇ ರಜೆ ಕೊಡಲಿ ನಾವು ಊರಿಗೆ ಬರ್ತೀವಿ. ಊರಿಗೆ ಬಂದರೆ ನಮಗೆ ಜಾಸ್ತಿ ಕೆಲಸ ಇರುತ್ತೆ, ತೋಟದ ಕೆಲಸ ಅದು ಇದು ಇರುತ್ತೆ. ಇಲ್ಲಿ ಅಡಿಕೆ ಕೊಯ್ತಾ ಅಡಿಕೆನ ಕೊಯ್ತಾ ಇದ್ದಾರೆ. ಏನಿಲ್ಲ ಅಂದ್ರೂ ತೌಸಂಡ್ ಅಡಿಕೆ ಕೊಯ್ಯೋರಿಗೆ ಏನಿಲ್ಲ ಅಂದ್ರೂ ಒಂದು ತೌಸಂಡ್ ರುಪೀಸು ಪೇಮೆಂಟ್ ಇರುತ್ತೆ ಫ್ರೆಂಡ್ಸ್ ಒಂದು ದಿನಕ್ಕೆ. ಈ ಥರ ಕೊಯ್ದು ಇಟ್ಕೊಂಡಿರ್ತೀವಿ. ಲಾಸ್ಟಿಗೆ ಟ್ಯಾಕ್ಟ್ರ್ ಒಳಗಡೆ ತಗೊಂಡೋಗಿ ಬಡಿತೀವಿ, ಅದನ್ನು ನೀಟಾಗಿ ಗೊನೆಯಿಂದ ಬಿಡಿಸ್ತೀವಿ ಎಲ್ಲ. ಆಮೇಲೆ ಮಿಷಿನಿಗೆ ಹಾಕಬೇಕು. ಈ ಥರ ಎಲ್ಲ ಫಸ್ಟ್ ತಗೊಂಡು ಕ್ಲೀನ್ ಮಾಡಿದ್ಮೇಲೆ ಮಧ್ಯಾಹ್ನ ಊಟ ಮಾಡ್ತಾಯಿದ್ದಾರೆ. ಹೊಲ್ದಲ್ಲಿ ಏನೇ ತೊಗೊಂಡೋದ್ರೂ ಊಟ ಮಾಡೋಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದೇ ಮನೆಗೆ ಊಟ ಮಾಡಬೇಕಂದ್ರೆ ಇಷ್ಟನೇ ಆಗೋಲ್ಲ. ನಮ್ಮಮ್ಮ ಮುದ್ದೆ ಮತ್ತು ಕಡಲೆಕಾಳು ಬಟಾಣಿಕಾಳು ಸಾರು ಹಾಕೊಂಡೋಗಿ ತಗೊಂಡೋಗಿತ್ತು. ಆಮೇಲೆ ಒಂದು ಮೂರು ಗಂಟೆ ಆಗಿತ್ತು ಮಧ್ಯಾಹ್ನ ಊಟ ಮಾಡೋಷ್ಟೊತ್ತಿಗೆ. ಇವಾಗ ಊಟ ಮಾಡ್ತಾಯಿದ್ದಾರೆ. ಇನ್ನು ಡ್ರಿಪ್ ಬಳ್ಳಿ ಬೇರೆ ಹಾಕಬೇಕು. ಡ್ರಿಪ್ ಬಳ್ಳಿನ ಸುತ್ತಿಟ್ಟಿರ್ತೀವಿ ಮಳೆಗಾಲದಲ್ಲಿ, ಈಗ ಎಲ್ಲದನ್ನು ಡ್ರಿಪ್ ಮಾಡಬೇಕು. ಆಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಮಾಡೋಣ ಅಂತ ಡ್ರಿಪ್ ಇವಾಗ ಬಿಡ್ತಾಯಿದ್ದಾರೆ ಡ್ರಿಪ್ಪಿನ ಬಳ್ಳಿನ. ನೀರು ಬೇಕು ಇವಾಗ ಬೇಸಿಗೆ ಕಾಲ ಅಲ್ವಾ ಫ್ರೆಂಡ್ಸ್, ಹಂಗಾಗಿ ನೀರು ಜಾಸ್ತಿ ಬೇಕಾಗುತ್ತೆ ಅಡಿಕೆ ಮರಕ್ಕೆಲ್ಲ. ಹಂಗಾಗಿ ಡ್ರಿಪ್ ಮಾಡಿಬಿಟ್ರೆ ಮೋಟ್ರ್ ಆನ್ ಮಾಡಿದ್ರೆ ಅದ್ರ ಪಾಡಿಗೆ ಅದು ನೀರು ಆನ್ ಆನ್ ಆಗಿ ಹೋಗ್ತಾ ಇರುತ್ತೆ. ಇಲ್ಲಾಂದರೆ ಗಿಡ ಎಲ್ಲ ಒಣಗೋಗ್ಬಿಡುತ್ತೆ. ಬೇಸಿಗೆ ಕಾಲ ಬಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ, ನೀರು ಬಿಡಬೇಕು, ಅದು ಇದು ಕೆಲಸ ಇರುತ್ತೆ. ಈ ಥರ ಲಾಸ್ಟಲ್ಲಿ ಈ ಥರ ಗೊನೆ ಎಲ್ಲ ಬಡ್ ಬಡಿತೀವಿ. ಗೊನೆ ಎಲ್ಲ ಲಾಸ್ಟಲ್ಲಿ ಈ ಥರ ಟ್ಯಾಕ್ಟ್ರಿ ಒಳಗಡೆ ಹಾಕಿ ಬಡ್ದು ಮಿಷಿನಿಗೆ ಹಾಕಬೇಕು. ಅಲ್ಲಿ ಅಷ್ಟು ಅಷ್ಟಿಗಿಲ್ದೇ ತೋಟದಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ವಿ. ಮತ್ತು ಆ ಗೊನೆ ಬಡ್ದಿರ್ತೀವಲ್ಲ ಅದನ್ನೆಲ್ಲ ಅಡಿಕೆ ಮರದ ಪಕ್ಕದಲ್ಲಿ ಹಾಕಿರ್ತೀವಿ, ಅದನ್ನು ಸ್ವಲ್ಪ ಕೊಳೀತು ಅಂದರೆ ಗೊಬ್ಬರ ಆಗುತ್ತೆ. ಹಾಗಾಗಿ ಏನು ವೇಸ್ಟ್ ಆಗೋಲ್ಲ. ಆ್ಯಕ್ಚುಲಿ ಬೆಂಗಳೂರಲ್ಲಿ ಹೇಳಬೇಕು ಅಂದರೆ ಸ್ವಲ್ಪ ಫ್ರೀಯಾಗಿರ್ತೀವಿ, ಊರಿಗೆ ಬಂದರೆ ಸ್ವಲ್ಪನೂ ಫ್ರೀ ಇರೋಲ್ಲ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಪಾಪ ನನ್ನ ತಂಗಿಗಂತೂ ಯಾವಾಗ ರಜೆ ಕೊಟ್ರು ಕೆಲಸ ಕೆಲಸ ಕೆಲಸ. ನನಗೆ ಇವಾಗ ಪಾಪು ಇರೋದ್ರಿಂದ ನಾನು ತೋಟಕ್ಕೆಲ್ಲ ಹೋಗಲ್ಲ. ಸ್ವಲ್ಪ ಅವನಿಗೊಂದು ಒಂದೂವರೆ ವರ್ಷ ಆಗಬೇಕು, ಆಮೇಲೆ ಹೋಗ್ತೀನಿ. ನಮ್ಮ ಮನೇಲಿ ಯಾರೂ ಕರ್ಕೊಂಡು ಹೋಗಲ್ಲ, ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮ ನಮ್ಮ ನನ್ನ ತಮ್ಮ ಇವರೇ ಕೆಲಸ ಮಾಡ್ಕೊತಾರೆ. ಅವನು ಅಡಿಕೆ ಕೊಡ್ತಿರೋನು ನನ್ನ ಫ್ರೆಂಡು. ಅಲ್ಲಿ ತೋಟದಲ್ಲೇ ಎಳ್ನೀರು ಗಿಡ ಹಾಕಿದ್ವಿ ನಾವು ಒಂದು ಇಪ್ಪತ್ತು, ಅದರಲ್ಲಿ ಎಳ್ನೀರು ಬಿಟ್ಟಿತ್ತು. ಹಂಗಾಗಿ ನನ್ನ ತಂಗಿ ಅದನ್ನೇ ಕೆರ್ಕೊಂಡು ಕುಡಿತಿದ್ದಾಳೆ. ಬೆಂಗಳೂರಲ್ಲಿ ಏನಿಲ್ಲ ಅಂದ್ರೂ ಒಂದು ನಲವತ್ತು ರೂಪಾಯಿ ಎಳ್ನೀರು ಫ್ರೆಂಡ್ಸ್, ಇಲ್ಲೇನು ಫ್ರೀಯಾಗಿ ಸಿಗುತ್ತೆ, ಕುಡಿತಿದ್ದಾಳೆ. ತೋಟದ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಮತ್ತು ಮನೆ ಕಡೆ ರಿಟರ್ನ್ ಹೊರಡ್ತಾ ಇದ್ದೀವಿ. ನಮ್ಮ ತೋಟದಲ್ಲಿ ಇವಾಗ ಒಂದು ನಾಲ್ಕು ವರ್ಷ ಆಯಿತು ಫಸಲು ಬಿಡೋಕ್ಕೆ ಸ್ಟಾರ್ಟಾಗಿ. ಒಂದು ಎಂಟು ಚೀಲದಷ್ಟು ಅಡಿಕೆ ಸಿಕ್ಕಿದೆ. ಇದು ನಮ್ಮೂರು ಡ್ಯಾಮ್ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.